ಅದೇ ರೀತಿ ಈಗ ತಾನೇ ಆಗಮಿಸಿದಂತ ಮಾಜಿ ಬಿ ಡಿ ಎ ಚೇರ್ ಸದಸ್ಯರು ಆಗಿರುವಂತಹ ಸನ್ಮಾನ್ಯ ಶ್ರೀ ಅಲ್ತಾಫ್ ಅಲ್ತಾಫ್ ಖಾದ್ರಿ ಸಾಹೇಬರು ಕೂಡ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸ್ತೀನಿ. ಅವರಿವರೆಂದರೆ ಆಗಮಿಸಿರುವಂತಹ ಎಲ್ಲ ನಗರ ಘಟಕದ ಹಾಗೆ ಇನ್ನಿತರ ಘಟಕದ ಜಿಲ್ಲಾಧ್ಯಕ್ಷ, ತಾಲೂಕು ಅಧ್ಯಕ್ಷರುಗಳು ಸೇರಿದಂತೆ ಎಲ್ಲ ಕಿರಿಯ ಹಾಗೂ ಹಿರಿಯ ನಾಯಕರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಹಾಗೆ ಮಾಧ್ಯಮ ಮಿತ್ರರು ಕೂಡ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ಈ ಕಾರ್ಯಕ್ರಮ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಂತೇಳಿ ನಾನು ಕಾರ್ಯದರ್ಶಿ ವಸಂತ್ ಈ ಗೌರವ ಸಮರ್ಪಣೆ ವಿನಂತಿಸಿಕೊಳ್ತೇನೆ. ಅದೇ ರೀತಿ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಗಡಗ್ ಅವರು ಕೂಡ ಗೌರವ ಸಮರ್ಪಣೆಯನ್ನು ನಮ್ಮ ಮಹಾನಗರ, ಅದೇ ರೀತಿ ಹಾಗೆ ಮಾಜಿ ಕಾರ್ಪೊರೇಟರ್ ಆಗಿ ಮಾಜಿ ಬಿ ಡಿ ಎ ಸದಸ್ಯ ಧುರೀಣರಾಗಿರುವಂತಹ ಸನ್ಮಾನ್ಯ ಸಮರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಂತೇಳಿ ವಿನಂತಿ. ಅದರ ಜೊತೆಗೆ ನಮ್ಮ ನಿಮ್ಮೆಲ್ಲರ ಯುವ ನಾಯಕರಾಗಿರುವಂತಹ ಹಾಗೆ ಹಿರಿಯ ನಾಯಕರಾಗಿರುವಂತಹ ಸರ್ವ ಗೌರವ ಸಮರ್ಪಣೆಯೊಂದಿಗೆ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ. ಹಾಗೆ ಇವತ್ತಿನ ಕೇಂದ್ರ ಬಿಂದು ಯುವ ನಾಯಕರಾಗಿರುವಂತಹ ನೆಚ್ಚಿನ ನಾಯಕರಾಗಿರುವಂತಹ ಶಕೀಲ್ ಅಹಮದ್ ನಯೀಂ ಪಾಷಾ ಬಾಗ್ಮಾರೆ ಅವರು, ಬಹುಶಃ ಇವರು ಒಂದು ಸ್ವಲ್ಪ ಚಿಕ್ಕದಾಗಿ ಇಂಟ್ರಡಕ್ಷನ್ ಮಾಡಿಸ್ತಾ ಇದ್ದೀನಿ. ಇವರು ಬಿ ಎಸ್ ಸಿ ಜರ್ನಲಿಸಂ ಮಾಡಿ ಇಪ್ಪತ್ತು ವರ್ಷಗಳಿಂದ ಮಾಧ್ಯಮ ಕ್ಷೇತ್ರದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿ ಇವತ್ತು B T B news nation ಹಾಗೂ ಫೋರ್ ಟಿವಿ ಮೂಲಕ ಇಡೀ ದೇಶವ್ಯಾಪಿ ತಮ್ಮ ಸುದ್ದಿಯನ್ನು ಪ್ರಸಾರ ಮಾಡಿರುವಂತಹ ಕೆಚ್ಚೆದೆಯ ಒಬ್ಬ ಜರ್ನಲಿಸಂ ಆಗಿ ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಅದರ ಜೊತೆಗೆ ಈ ಹಿಂದೆಯೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಉಪಾಧ್ಯಕ್ಷ, ಜಿಲ್ಲಾ ಕಾರ್ಯದರ್ಶಿಯಾಗಿ ಇವರು ಸೇವೆಯನ್ನು ಸಲ್ಲಿಸಿ ಸುಮಾರು ಆರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದಂತ ಅನುಭವವನ್ನು ಹೊಂದಿರುವಂತ, ಹಾಗೆ ಇವರ ಸಮಾಜ ಸೇವೆಯಲ್ಲಿ ಪ್ರಪ್ರಥಮ ಬಾರಿ ಯಾರಾದರೂ ಆಂಬ್ಯುಲೆನ್ಸ್ ನೀಡಿ, ಅಂದ್ರೆ ಆ, ಮುಕ್ತಿ ವಾಹನವನ್ನು ನೀಡಿ ಈ ಈ ನಗರಕ್ಕೆ ಏನಾದ್ರು ಸೇವೆ ನೀಡಿದರೆ ಅದು ಶಕೀಲ್ ಅಹಮದ್ ಬಾಗ್ಮಾರೆ ಅವರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ಆ, ಕಳಕಳಿಯನ್ನು ಹೊಂದಿರುವಂತಹ ಶಕೀಲ್ ಬಾಗ್ಮಾರೆ ಅವರು ತಮ್ಮ ಆಸ್ಪತ್ರೆಯನ್ನು ತೆರೆದು ಸಾಮಾಜಿಕವಾಗಿ ಏನು ಬಡತನ ಸ್ತರದಲ್ಲಿ ಇದ್ದಾರೋ ಆ ಜನಕ್ಕೆ ಸೇವೆ ಸಲ್ಲಿಸುತ್ತಾ, ಹಾಗೆ ಮದುವೆ ಇನ್ನಿತರೆ ಕಾರ್ಯಕ್ರಮಗಳಲ್ಲಿ ತಮ್ಮ ಸ್ವಂತ ಖರ್ಚನ್ನು ಮಾಡಿ ಯಾರಾದರೂ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂದ್ರೆ ಈಗಲೂ ಕೂಡ ಸತತ ಅವಿರತವಾಗಿ ಸಮಾಜ ಸೇವೆಯಲ್ಲಿ ತೊಡಕೊಂಡಿರುವಂತಹ ಏಕೈಕ ವ್ಯಕ್ತಿ ಯಾರು ಇದ್ರೆ ಅದು ನಗರದಲ್ಲಿ ಸನ್ಮಾನ್ಯ ಶ್ರೀ ಶಕೀಲ್ ಬಾಗ್ಮಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನೇರ ದಿಟ್ಟ ನಿರಂತರ ಯಾರು ಇದ್ರೆ ಅದು ಶಕೀಲ್ ಬಾಗ್ಮಾರಿ ಅವರು. ಯಾಕಂದ್ರೆ ಇಷ್ಟು ಹೆಮ್ಮೆಯಿಂದ ಯಾಕೆ ಹೇಳ್ಕೊಳ್ತಾ ಇದ್ರೆ, ಬಹಳ ಹತ್ತಿರದಿಂದ ನೋಡಿರುವಂತ ವ್ಯಕ್ತಿ ನಾನು. ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿ ನ್ಯಾಯಯುತವಾಗಿ ಮಾತನಾಡುವಂತ, ಅನ್ಯಾಯ ಎಲ್ಲಿ ನಡೆಯುತ್ತೋ ಅದನ್ನ ಬಗ್ಗು ಬಡಿಯುವಂತ ಶಕ್ತಿ ಯಾರಿಗಿದ್ರೆ ಅದು ಶಕೀಲ್ ಅಹಮದ್ ಬಾಗ್ಮಾರಿ ಅವರಿಗೆ ಅನ್ನುತ್ತಾ, ಬಹುಶಃ ಇವತ್ತು ಏನು ಸಂತೋಷ ಆಗ್ತಾ ಇದೆ ಅಂದ್ರೆ, ತಾವು ಕೂಡ ಈ ಪಾಲಿಟಿಕ್ಸ್ ಅಲ್ಲಿ ಅಂದ್ರೆ ಈ ಒಂದು ರಾಜಕೀಯದಲ್ಲಿ ಹೊಕ್ಕು ರಾಜಕೀಯ ಶುದ್ಧೀಕರಣಕ್ಕಾಗಿ ರಾಜಕೀಯ ಒಂದು ಎತ್ತಿಡಿಯುವಂತ ಜನಕ್ಕೆ ಒಂದು ನ್ಯಾಯ ದೊರಕಿಸುವಂತ ಶಕ್ತಿ ಅವರಲ್ಲಿ ಇದೆ ಎಂಬ ದೃಢ ನಿರ್ಧಾರದೊಂದಿಗೆ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ಇವತ್ತು ಆ, ನಮ್ಮ ಮಧ್ಯದಲ್ಲಿ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಅಧಿಕಾರ ಸ್ವೀಕಾರ ಮಾಡೋದಕ್ಕಿಂತ ಮುಂಚಿತವಾಗಿ ಅವರಿಗೆ ಗೌರವ ಸಮರ್ಪಣೆ ನೆರವೇರಿಸಿಕೊಡ್ಬೇಕಂತೇಳಿ ನಾನು ವಸಂತ ಮನೋಜ್ ವಿನಂತಿಸ್ ಇಲ್ಲ ನೀವು ವಸಂತ ಇರುವಂತ ಪ್ರೆಸ್ ಕ್ಲಬ್ನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಶಕೀಲ್ ಬಾಗ್ಮಾರಿ ಅವರು ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಘಟ್ಟಕ್ಕೆ ನಾವು ಬರ್ತಾ ಇದೀವಿ. ಈಗಾಗಲೇ ಈ ಒಂದು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವಂತಹ ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಶಬೀರ್ ಶಬೀರ್ ಜಾಗೀರ್ದಾರ್ ಅವರು ಇವತ್ತು ಬರಬೇಕಾಗಿತ್ತು. ಅವರ ಅನಿವಾರ್ಯ ಕಾರಣದಿಂದ ಅವರು ಬೆಂಗಳೂರಲ್ಲಿ ಇರೋದ್ರಿಂದ ಅವರ ಉಪಸ್ಥಿತಿ ಅನುಪಸ್ಥಿತಿಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಲೋಣಿ ಸರ್ ಅವರು ಈ ಒಂದು ಧ್ವಜವನ್ನು ಹಸ್ತಾಂತರಿಸುವ ಮೂಲಕ ಅವರಿಗೆ ಗೌರವ ಸಮರ್ಪಣೆ ಮಾಡುವ ಮೂಲಕ ಅಧಿಕಾರವನ್ನು ಹಸ್ತಾಂತರಿಸಬೇಕಂತ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ತಮ್ಮದೇ ತಾವು ತಮ್ಮ ಛಾಪನ್ನು ಮೂಡಿಸಿರುವಂತಹ ಶಕೀಲ್ ಅಹಮದ್ ಬಾಗ್ಮಾರಿ ಅವರಿಗೆ ಅಲ್ಪಸಂಖ್ಯಾತರ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾಗಿ ಇವತ್ತು ಅಧಿಕಾರವನ್ನು ಹಸ್ತಾಂತರಿಸಿರುವಂತಹ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಲೋಣಿ ಸರ್ ಅವರಿಗೆ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ನಾನು ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಷ್ರಿಫ್ ಸಾಹೇಬರು ಶುಭ ಕೋರ್ಬೇಕಂತೇಳಿ ನಾನು ವಿನಂತಿಸ್ಕೊತಾ ಇದ್ದೀನಿ.
अस्सलाम वालेकुम। आज हमारे शकील अहमद बागमारू उनको जिला अध्यक्ष माइनॉरिटी का स्टेज को हमारे मल्लिकार्जुन लोनी साहब हमारे अध्यक्ष साहब हैं, जान साहब गड़त वाले हैं, हमारे पीरा हैं, पटेल साहब हैं, मैनू इदरूस बख्शी हमारे मुल्ला साहब हैं, खलीफा हैं, हमारे आरटीओ साहब हैं, हमारे जाफर सुतार साहब हैं, अशोक राठौड़ हैं, जमीर अहमद बख्शी, हमारे सद्दाम गाड़े वाले अल्ताफ काजमी, इलियास सिद्दीकी, जाकिर अग्रो, पूरे हमारे माइनॉरिटी लीडर सब भी मिला को आए। बहुत उनको हमें शकील अहमद को शुक्रिया अदा करते हैं।
ये जिला अध्यक्ष बड़ा पोस्ट है, इसे मेहनत बहुत है, मेहनत बहुत करना है। पूरे जिले में, पूरे जिले में, तालुक में सब जगह जाकर मेहनत करते हैं, करना ही कर को भी हमना विश्वास है और भरोसा। ये काम सौ को सौ परसेंट करते हैं शकील। और और एक बार उनको मुबारकबाद देता हूँ।
ನಿಜವಾಗಿ ಬಹಳಷ್ಟು ಪಕ್ಷಕ್ಕೆ ದುಡಿದಾರ ಅಂತ ಅಲ್ಪಸಂಖ್ಯಾತರ ಕಾರ್ಯಕರ್ತರಿಗೆ.
ಸನ್ಮಾನ ಅದರಲ್ಲಿ ನಮ್ಮ ನಗರದ ಪ್ರಭಾವಿ ಜಿಲ್ಲಾಧ್ಯಕ್ಷರು ಮಾತಾಡಿದ ತಕ್ಷಣನೇ ಮುಂದಿನ ಕಾರ್ಯಕ್ರಮ ಮುಂದುವರಿಯುತ್ತೆ. ಈಗ ಸದ್ಯ ಅಬ್ದುಲ್ ಹಮೀದ್ ಮುಷ್ರೀಫ್ ಸಾಹೇಬರು, ಜಮೀರ್ ಬಕ್ಷಿ ಸಾಹೇಬರು ಇಲ್ಲಿಂದ ಹೋಗ್ತಾ ಇರೋದ್ರಿಂದ ಅವರು ಸನ್ಮಾನ ಮಾಡಿರ್ತಾರೆ. ದಯವಿಟ್ಟು ಇನ್ನುಳಿದವರು ದಯವಿಟ್ಟು ನಮ್ಮೊಂದಿಗೆ ಸಹಕರಿಸಬೇಕು. ಸ್ವಲ್ಪ ಎರಡು ನಿಮಿಷ ದಯವಿಟ್ಟು ಇನ್ನುಳಿದಂಥವ್ರು ಸನ್ಮಾನ ಮಾಡ್ಲಿಕ್ಕೆ ದಯವಿಟ್ಟು ತಮ್ಮಲ್ಲಿ ವಿನಂತಿಸ್ಕೊತೀನಿ. ಎರಡು ನಿಮಿಷ ಬಿಟ್ಟು ಮತ್ತೆ ಈ ಸನ್ಮಾನ ಕಾರ್ಯಕ್ರಮ ಮುಂದುವರಿಯುತ್ತೆ. ದಯವಿಟ್ಟು ಸಹಕರಿಸಬೇಕು ನಮ್ಮೊಂದಿಗೆ. ಜಿಲ್ಲಾಧ್ಯಕ್ಷರು ಮಾತಾಡಿದ ತಕ್ಷಣ ಮುಂದೆ ಕಂಟಿನ್ಯೂ ಆಗುತ್ತೆ. ಬಂದಂತವ್ರು ಎಲ್ರಿಗೂ ಅವಕಾಶ ಮಾಡಿಕೊಡ್ತೀವಿ, ದಯವಿಟ್ಟು. ಧನ್ಯವಾದಗಳು ಸನ್ಮಾನ್ಯ ಶ್ರೀ ಅಬ್ದುಲ್ ಹಮೀದ್ ಮುಷ್ರೀಫ್ ಸಾಹೇಬ್ರಿಗೆ, ಹಾಗೆ ಜಮೀರ್ ಬಕ್ಷಿ ಅವರು ಕೂಡ ಧನ್ಯವಾದಗಳನ್ನ ಅರ್ಪಿಸುತ್ತಾ. ನೈ ಅಭಿನಯ್ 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 ಪ್ಲೀಸ್. ಈಗ ದಯವಿಟ್ಟು ಯಾರು ಹೋಗ್ಬೇಡ್ರಿ, ಯಾರು ಹೋಗ್ಬೇಡ್ರಿ, ದಯವಿಟ್ಟು ಸ್ವಲ್ಪ ಕುತ್ಕೊಳ್ರಿ. ಜಿಲ್ಲಾಧ್ಯಕ್ಷ ಮಾತಾಡ್ಬೇಕು ಸ್ವಲ್ಪ. ದಯವಿಟ್ಟು ಬಕ್ಷಿ ಅವರು ದಯವಿಟ್ಟು ಮಾನ್ಯ ಜಿಲ್ಲಾಧ್ಯಕ್ಷ ಆಗಿರುವಂತಹ ಮಲ್ಲಿಕಾರ್ಜುನ್ ಲೋಣಿ ಸಾಹೇಬರು ಶುಭ ಕೋರ್ಬೇಕಂತ ಹೇಳಿ ನಾನು ವಿನಂತಿಸ್ಕೊತಾ ಇದ್ದೀನಿ.
ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಮುಂಚೂಣಿಯಲ್ಲಿ ನಿಂತು ಆ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ರು. ಆದರೆ ಅವರನ್ನ ವಿಜಯಪುರ ತಾಲೂಕಿನ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರನ್ನು ಮಾಡಿದ ಮೇಲೆ ಪಕ್ಷದಲ್ಲಿ ಒಬ್ಬರಿಗೆ ಒಂದು ಹುದ್ದೆ ಕೊಟ್ಟ ಮೇಲೆ ಇನ್ನೊಂದು ಹುದ್ದೆಯನ್ನ ಇನ್ಯಾರಿಗಾದ್ರೂ ಕೊಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಶ್ರೀಯುತ ಬಾಗ್ಮಾರೆ ಸಾಹೇಬ್ರನ್ನ ನಮ್ಮ ಪಕ್ಷದ ಎಲ್ಲ ರಾಜ್ಯದ ಹಿರಿಯರು, ಪಕ್ಷದ ಅಧ್ಯಕ್ಷರು ಕೂಡಿ ಶ್ರೀಯುತ ಬಾಗ್ಮಾರೆ ಸಾಹೇಬ್ರನ್ನ ಬಿಜಾಪುರ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿ ಇವತ್ತು ನಾವು ಅಧಿಕಾರವನ್ನ ಅವ್ರಿಗೆ ಕೈಗೆ ಕೊಡ್ತಾ ಇರೋದು ಬಹಳ ಸಂತೋಷದ ಈ ಸಂದರ್ಭ. ಈಗಾಗಲೇ ಮಾತನಾಡಿರುವ ಬಹಳಷ್ಟು ಜನರಲ್ಲಿ ಶ್ರೀಯುತ ಎಂ ಸಿ ಮುಲ್ಲಾ ಅವರು ಬಹಳ ಸೂಕ್ಷ್ಮವಾಗಿ ಪಕ್ಷದ ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿಗಳನ್ನು ಕುರಿತು ನಮಗಾಗ್ಲಿ ನೂತನ ಅಧ್ಯಕ್ಷರಿಗಾಗ್ಲಿ ಅವರು ಕಿವಿ ಮಾತನ್ನು ಹೇಳಿದ್ದಾರೆ. ಯಾಕೆ ಈ ಮಾತನ್ನು ಹೇಳಿದಾರೆ ಅಂತಂದ್ರೆ, ನಮ್ಮ ಪಕ್ಷಕ್ಕೆ ಜಿಲ್ಲೆಯಲ್ಲಿರ್ಲಿ, ರಾಜ್ಯದಲ್ಲಿರ್ಲಿ, ರಾಷ್ಟ್ರದಲ್ಲಿರ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬಿರುವುದೇ ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇವತ್ತು ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬು ಅಲ್ಪಸಂಖ್ಯಾತರ ಜನಾಂಗವನ್ನ ನಾವೆಲ್ಲ ಗೌರವಿಸಬೇಕು. ನಮ್ಮೊಂದಿಗೆ ಕರ್ಕೊಂಡು ನೀವೆಲ್ಲ ಕಾರ್ಯಕ್ರಮದಲ್ಲಿ ಕೇವಲ ಅಲ್ಪಸಂಖ್ಯಾತರನ್ನಷ್ಟೇ ಇಟ್ಕೊಂಡು ಮಾಡಬೇಡ್ರಿ, ಎಲ್ಲ ಜನಾಂಗದವರು ಕೂಡಿ ಮಾಡ್ರಿ ಅಂತಕ್ಕಂಥ ಕಿವಿ ಮಾತನ್ನು ಏನು ಹೇಳಿದರೆ ಅದನ್ನು ನಾವು ಒಪ್ಕೊಳ್ತೇವೆ. ಇವತ್ತು ನೂತನ ಅಧ್ಯಕ್ಷರಿಗೆ ಜಿಲ್ಲೆಯಲ್ಲಿ ಎಂಟು ಮತಕ್ಷೇತ್ರದಲ್ಲಿ ಒಂದು ಇವತ್ತು ಕಾಂಗ್ರೆಸ್ ಪಕ್ಷ ಬಿಜಾಪುರ ನಗರವನ್ನ ಅಲ್ಪಸಂಖ್ಯಾತರಿಗೆ ಮೀಸಲಾಗಿ ಇಟ್ಟಿದೆ. ಇಲ್ಲಿ ಸಂಘಟನೆ ಹೆಚ್ಚಿನ ರೀತಿಯಲ್ಲಿ ಇದೆ. ಇನ್ನುಳಿದ ಹದಿನಾರು ಬ್ಲಾಕ್ಗಳು ಬರ್ತವೆ ಜಿಲ್ಲೆಯಲ್ಲಿ. ಹದಿನಾರು
ವಿಚಾರಗಳನ್ನು
हूं और साथ ही साथ मैं हमारे राष्ट्रीय नायक राहुल गांधी जी का, हमारे राष्ट्रीय अध्यक्ष मल्लिकार्जुन खड़गे जी का और हमारे माइनॉरिटी राष्ट्रीय नायक, राष्ट्रीय माइनॉरिटी अध्यक्ष और राज्यसभा राज्यसभा मेंबर इमरान प्रताप जी का तहे दिल से शुक्रगुजार हूं। और हमारे राष्ट्र के माइनॉरिटी, कर्नाटक राज्य के माइनॉरिटी अध्यक्ष के अब्दुल जब्बार साहब का, जो राज्य एम एल सी भी हैं, मैं उनका तहे दिल से शुक्रगुजार हूं जिन्होंने मुझे इस काबिल समझा और आज मैं अधिकार स्वीकारा है। और इसी तरह हमारे जिले के सभी एम एल ए, सभी एम एल ए का तहे दिल से शुक्रगुजार हूं जिन्होंने मेरा साथ दिया और मुझे यकीन है कि वो मेरा साथ देंगे और मैं उनके बताए रास्ते पर चलने की कोशिश करूंगा। और हमारे जिले के सभी जो लीडर्स हैं उनके साथ, उनके सहयोग के साथ मैं काम करूंगा। मैं उम्मीद दिलाता हूं माइनॉरिटी के हक के लिए हमेशा लड़ूंगा। जो मैं काम एज अ मीडिया करता था मैं उससे ज्यादा करने की कोशिश करूंगा। जैसे कि आप सभी जानते हैं माइनॉरिटी के बहुत से कार्यक्रम हैं, माइनॉरिटी के हमारी सरकार ने माइनॉरिटी के लिए बहुत से स्कीमें दी हैं। उन योजनाओं को मैं जनता तक ले जाने की कोशिश करूंगा, जनता को उन योजनाओं के बारे में बताने की कोशिश करूंगा। और माइनॉरिटी के ऊपर जो भी जुल्म हो रहे हैं पूरे जिले में, उन जुल्मों के खिलाफ आवाज उठाने की कोशिश करूंगा। उन जुल्मों के उनके उनके ऊपर होने वाले अत्याचार के बारे में हमारे नायकों के सामने वो बात रखूंगा ताकि वो उसका हल निकाल सके। मैं यही हजारों नौजवानों को इस पार्टी में जोड़ने का काम करूंगा। इस पार्टी में जितने भी लोग, जो पुराने लोग कई नेताओं के कारण नाराज हैं, इंशाअल्लाह मैं उन नाराज नेताओं को भी इस पार्टी में लाने की कोशिश करूंगा, इस पार्टी को मजबूत करने की कोशिश करूंगा। मैं फिर से यही कहूंगा, मैं ये काम तभी कर सकता हूं जब आप नेता, आप कार्यकर्ता सब मेरा साथ देंगे। और मैं उम्मीद करता हूं कि
आप मेरा साथ देंगे, इंशाअल्लाह हम सब मिलकर एक नया इतिहास बनाने की कोशिश करेंगे। मैं मुझे यहाँ पर आज जो इज्जत अफजाई की गई है, मैं आप सभी का तहे दिल से शुक्रगुजार हूँ। यहाँ पर जितने कांग्रेस के कार्यकर्ता आए हैं, मेरे दोस्त आए हैं, मेरे भाई आए हैं, जो भी आए हैं, मैं सबका नाम तो नहीं ले सकता, मगर दिल के गहराइयों से आप हमेशा मेरे दिल में रहेंगे। मैं चौबीस घंटे आपके लिए खुला हूँ, मैं आपके लिए काम करता रहूंगा। जय हिंद, जय कांग्रेस।
ಧನ್ಯವಾದಗಳು.
सर आगे देखिए, सर आगे देखिए। सर थोड़ा साइड के
ತಮ್ಮ ಸಮಾಜ ಸೇವೆ ಮೂಲಕ ಗುರುತಿಸಿಕೊಂಡಿರುವಂತಹ ಉತ್ಸಾಹಿ ಯುವ ನಾಯಕರು, ಸಾಮಾಜಿಕ ಚಿಂತಕರು, ಸಾಮಾಜಿಕ ಹೋರಾಟಗಾರರು, ತಮ್ಮ ಕೈ ಲೇಖನ ಮೂಲಕ, ಪೆನ್ನಿನ ಮೂಲಕ ಭ್ರಷ್ಟರಿಗೆ ಹಾಗೂ ಅನ್ಯಾಯವನ್ನು ಮಾಡ್ತಾ ಇರುವಂತವರಿಗೆ ತಕ್ಕ ಪಾಠವನ್ನು ಕಲಿಸಿರುವಂತಹ ಯುವ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಶಕೀಲ್ ಬಾಗ್ಮಾರಿ ಅವರು ಇಂದು ನಮ್ಮ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾಗಿ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊತ್ತುಕೊಂಡು ಈ ಜಿಲ್ಲೆಯಲ್ಲಿ ಸಂಘಟಿಸುವಂತ ಅಲ್ಪಸಂಖ್ಯಾತರನ್ನು ಸಂಘಟಿಸುವಂತ ಕೆಲಸ ಮಾಡ್ತಾ ಇರುವಂತ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರಾಗಿ ಅವರಿಗೆ ಸಾಥ್ ನೀಡಲು ನಾಗನೂರು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾಗಿರುವಂತ ಶಾಜಾನ್ ಮುಲ್ಲಾ ಕೂಡ ನಾನು ಸಾಥ್ ನೀಡ್ತೀನಿ ಅಂತ ಹೇಳಿ ಇಲ್ಲಿ ಘೋಷಣೆ ಮಾಡಿ ಹೋಗ್ತಾ ಇದ್ದಾರೆ. ಅವರು ಕೂಡ ಧನ್ಯವಾದಗಳು. ಹಾಗೆ ಮಾಜಿ ಉಪ ಮಹಾಪೌರರಾಗಿರುವಂತಹ ಆತ್ಮೀಯರಾಗಿರುವ ಸನ್ಮಾನ್ಯ ಶ್ರೀ ದಿನೇಶ್ ರೆಡ್ಡಿ ಅವರು ಕೂಡ ಶುಭವನ್ನು ಕೋರಿ ಇಲ್ಲಿಂದ ನಿರ್ಗಮಿಸ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ತಮ್ಮದೇ ಆದಂತಹ ಯುವ ಪಡೆಯನ್ನು ಕಟ್ಟಿಕೊಂಡು ಜಿಲ್ಲೆಯಾದ್ಯಂತ ಪಕ್ಷವನ್ನು ಸಂಘಟಿಸುವಂತ ಕೆಲಸ ಮಾಡ್ತೀನಿ ಎಂಬ ಶಪಥನ್ನು ಮಾಡಿರುವಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿ ಕೆಲಸ ಮಾಡಬಲ್ಲೆ ಎಂಬ ನಿರ್ಧಾರವನ್ನು ಕೈಗೊಂಡಿರುವಂತಹ ಶಕೀಲ್ ಬಾಗ್ಮಾರಿ ಅವರ ಉತ್ಸಾಹಕ್ಕೆ ನಾವೆಲ್ಲರೂ ಸಾಥ್ ನೀಡೋಣ ಅಂತ ಹೇಳ್ತಾ ಈ ಒಂದು ಸಂತೋಷದ ಹಾಗೂ ಸಂಭ್ರಮದ ಒಂದು ಕ್ಷಣಗಳನ್ನು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ಮೇಡಮ್ ಮೇಡಮ್ ಈ ಕಡೆ ಈ ಕಡೆ ನೋಡ್ರಿ ಇಲ್ಲಿ. क्या करते बोलो. पीछे आओ. अरे उधर जाओ, उधर जाओ, इधर देखो इधर. ओके.
ये होते ही प्रेस मीट हो रहा है इधर, मेहरबानी करके और नौजवानों से मैं रिक्वेस्ट कर रहा हूँ, प्रेस मीट होगा इधर तो तुरंत यहाँ पे हमको ಕೆ ಎಸ್ ಪಟೇಲ್ ಅವರು ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು ಕೆ ಎಸ್ ಪಟೇಲ್, ಅಸ್ಫಾಕ್ ಮನ್ಗುಳಿ ಅವರು ಅಲ್ಲೊಂದ್ ಸ್ವಲ್ಪ ಮುಂದೋಗಿ ಒಂದ್ ಸ್ವಲ್ಪ ಸರಿಯಾಗಿ ಹೋಗೋದು ಪ್ರೆಸ್ ಮೀಟ್ ಅದ, ಸ್ವಲ್ಪ ಬಡವರ ಸಂಸ್ಕೃತಿ. ಹಾ, ಈಗ ಖುಷಿ ಅಲ್ಲೇ ನಿಂತು ಬಿಡೋದು, ಎಲ್ಲಾರು ಸರ್ಕೋಬೇಕಂತ ಹೇಳ್ರಿ ಪಟ ಪಟ. ಹಾ, ಬಂದಂತ ಎಲ್ಲ ಯುವ ಮಿತ್ರರಿಗೂ ಎಲ್ಲ ಪಕ್ಷದ ಧುರೀಣರಿಗೂ ಅಲ್ಪೋಪಹಾರ ಟಿಫನ್ ವ್ಯವಸ್ಥೆ ಇರುತ್ತೆ, ದಯವಿಟ್ಟು ಟಿಫನ್ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದೀನಿ. ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳಿಗೂ, ಯುವ ಮಿತ್ರರಿಗೂ, ಹಾಗೆ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಪದಾಧಿಕಾರಿಗಳಿಗೂ ವಿನಂತಿಸ್ಕೊತಾ ಇದ್ದೀನಿ. ಟಿಫನ್ ವ್ಯವಸ್ಥೆ ಇರುತ್ತೆ, ದಯವಿಟ್ಟು ನಾಷ್ಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ. ಈಗಾಗಲೇ ಶುಭ ಕೋರಲು ಆಗಮಿಸಿರುವಂತಹ ಯುವ ಮಿತ್ರರು ದಯವಿಟ್ಟು ಗಲಾಟೆ ಮಾಡದೇನೆ, ಹಾಗೆ ಖ್ಯಾತ ಉದ್ಯಮಿದಾರರು, ಕಾಂಗ್ರೆಸ್ ಪಕ್ಷದ ಹಿರಿಯ ಧುರೀಣರಾಗಿರುವಂತಹ ಸನ್ಮಾನ್ಯ ಶ್ರೀ ಜಾಕೀರ್ ಬಾಗವಾನ್ ಸಾಹೇಬರು ಕೂಡ ಗೌರವ ಸಮರ್ಪಣೆಯನ್ನು ಸಲ್ಲಿಸಿ ನಿರ್ಗಮಿಸಿದ್ದಾರೆ. ಅವರು ಕೂಡ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಲೋಣಿ ಅವರು ಹೇಳಿದಂತೆ ಎಲ್ಲ ನಾಯಕರುಗಳಿಗೂ ಎಲ್ಲ ಗಣ್ಯಾತಿ ಗಣ್ಯರು ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಹಾಗೆ ಮಾಜಿ ಕಾರ್ಪೊರೇಟರ್ ಅಜೀಂ ಇನಾಮದಾರ್ ಅವರು ಕೂಡ ಆಗಮಿಸಿದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಬಯಸಿ ದೂರದಿಂದ ಶುಭವನ್ನು ಕೋರ್ತಾ ಇದ್ದಾರೆ, ಅವರಿಗೂ ಧನ್ಯವಾದಗಳು. ಹಾಗೆ ಯಾವಾಗಲೂ ಕಾಂಗ್ರೆಸ್ ಪಕ್ಷದೊಂದಿಗೆ ಅಭಿಮಾನವನ್ನು ಹೊಂದಿರುವಂತಹ ಆತ್ಮೀಯರಾಗಿರುವಂತಹ ಕುಲ್ದೀಪ್ ಸಿಂಗ್ ಅವರು ಕೂಡ ಆಗಮಿಸಿದ್ದಾರೆ, ಅವರನ್ನು ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮಾಧ್ಯಮ ಮಿತ್ರರು ಕೂಡ ಈ ಒಂದು ಅಧಿಕಾರ ಸ್ವೀಕಾರ ಕಾರ್ಯಕ್ರಮದ ಪ್ರಸಾರವನ್ನು ಮಾಡಲು ಇವತ್ತು ಆಗಮಿಸಿದ್ರಿ, ತಮಗೂ ಕೂಡ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮಹಿಳಾ ಘಟಕದ ಮಾಜಿ ಅಧ್ಯಕ್ಷ ಆಗಿರುವಂತಹ ಶ್ರೀಮತಿ ಮಹಾದೇವ್ ಗೋಕಾಕ್ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ.
ಸರ್, इधर देखिए.
ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ.
हाँ, इधर इधर इधर, आगे आगे. हाँ, ओके. हाँ, नदीम, इधर देखिए.
ವಿಶೇಷ ಸನ್ಮಾನ ಮಾಡೋದಕ್ಕಾಗಿ.
Audio Jungle.